ನಮಸ್ಕಾರ ಎಲ್ಲರಿಗೂ, welcome back to my channel Ashyan Diary. ಇವತ್ತು ಸಂಡೇ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಗ್ತಾ ಉಂಟು, ಪೂರಿ ಬಾಜಿ. ಇವತ್ತು ಯಾವಾಗಲೂ ಸಂಡೇ ಹೊರಗಡೆಯಿಂದನೇ ತರೋದು, ರೆಸ್ಟೋರೆಂಟಿಂದ ತರೋದು, ಮನೆಯಲ್ಲಿ ಮಾಡೋದಿಲ್ಲ. ಯಾಕಂದರೆ ಬೆಳಿಗ್ಗೆ ಎಲ್ಲ ಕೆಲವೊಮ್ಮೆ ಅಪ್ಪ ಅಮ್ಮ ಪೂಜೆಗೆ ಹೋಗ್ತಾರೆ ಬೆಳಿಗ್ಗೆದ್ದು, ಸೊ ಅಲ್ಲಿಂದ ತಂದು ಬರ್ತಾರೆ. ಇಲ್ಲ ಅಂದರೂ ಕೂಡ ಹೇಗೆ. ಸೊ ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬರಲಿಕ್ಕಿದ್ದಾರೆ. ಗೆಸ್ಟ್ ಅಂತ ಹೇಳೋದಕ್ಕಿಂತ ಅವರೊಂದು ಒಳ್ಳೆ Friend ನಂದು. ಇವರು ಆ್ಯಕ್ಚುಲಿ ನನಗೆ ಸಿಕ್ಕಿದ್ದು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ. ನಾವು ಫಸ್ಟ್ ಕನೆಕ್ಟ್ ಆದದ್ದೇ ಅಲ್ಲಿ. ಸೊ ತುಂಬ ಅಪರೂಪ ಇಂಥ ಫ್ರೆಂಡ್ಸ್ ಸಿಗೋದು. ಅಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ಕನೆಕ್ಟ್ ಆಗಿ ಮತ್ತು ಮೀಟ್ ಆಗೋದು ಅಂತ ಹೇಳಿದರೆ ಅದೊಂದು ತುಂಬಾ ಅಪರೂಪ ಅಂತಲೇ ಹೇಳ್ಬೋದು. ಸೊ ನಾನು ಅವರನ್ನು ಫಸ್ಟ್ ಮೀಟ್ ಆದದ್ದು 2018ರಲ್ಲಿ. ಆದರೆ it was a short meet, just ಒಂದು ಹಾಯ್ ಬಾಯ್ ಹೇಳಿ ಒಂದು ಹಗ್ ಕೊಟ್ಟರು, ಅವ್ರು ಇಮಿಡಿಯೇಟ್ಲಿ ಹೋದ್ರು. ಯಾಕಂದರೆ ಅವ್ರು ಸ್ವಲ್ಪ ಅರ್ಜೆಂಟಲ್ಲಿದ್ದರು. ಅದು ಸಿಚುವೇಶನ್ ಈಗ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ತುಂಬ ಉದ್ದ ಇದೆ. ಬಟ್ ಅದಾದಮೇಲೆ ಇವಾಗ 6 ವರ್ಷ ಆಯಿತು, ಮೀಟ್ ಆಗಲಿಕ್ಕೆ ನಮಗೆ ಚಾನ್ಸೇ ಸಿಗಲಿಲ್ಲ. ಯಾಕಂದರೆ ಅವರಿರೋದು Kuwait ಲ್ಲಿ, ನಾನಿದ್ದದ್ದು ದುಬೈಯಲ್ಲಿ. ಸೊ ಇವಾಗ ಅವರು ಬಂದಿದ್ದಾರೆ ಇಲ್ಲಿ ಊರಿಗೆ. ಹಾಗಾಗಿ ಅವರನ್ನು ಮೀಟ್ ಮಾಡುವ ಅಂತೇಳಿ ಅವರು ಮನೆಗೆ ಬರ್ತಾರೆ ಹೇಳಿದ್ದಾರೆ. ಸೊ ಅವರನ್ನು ನಿಮಗೆ ಇವತ್ತು ಯಾರು ಏನು ಅಂತ ಇಂಟ್ರಡ್ಯೂಸ್ ಮಾಡಿ ಕೊಡ್ತೇನೆ. ಸೊ ಇವರು ರೇಷ್ಮಾ ಅಂತ ಹೇಳಿ Kuwait ಇಂದ ಬಂದಿದ್ದಾರೆ. ಆ್ಯಕ್ಚುಲಿ ನಾವು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನಾವು ಸಿಕ್ಕಿದ್ದು. So it's been 6 years ನಾವು since we met. Reshma ತುಂಬ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ ಕೂಡ. ಯಾವುದೇ ಟ್ಯಾಲೆಂಟ್ಸ್ ಇರಲಿ, ಡಾನ್ಸ್ ಇರಲಿ, ಸಿಂಗಿಂಗ್ ಇರಲಿ, ಯಾರೇ ಇರಲಿ, ಇನ್ಸ್ಟಾಗ್ರಾಮಲ್ಲಿ ಯಾವುದೇ ಟ್ಯಾಲೆಂಟ್ ಅವರಿಗೆ ಕಂಡ್ರೆ she always supports those talents by sharing on her story. She's so enthusiastic and so nice. ಯಾರು ಫೇಸ್ಬುಕ್ಕಲ್ಲೆಲ್ಲ ಸಿಕ್ಕಿದವರು ಹೀಗೆ ಬಂದು ಮೀಟ್ ಆಗೋದು ತುಂಬ ಕಮ್ಮಿ. So I am so happy I met you, Reshma, and thank you for keeping such friendship for so long. And I wish we go longer, <laughs> long way.
Sure.
Thank you so much for coming. So ನಾವಿವಾಗ ಚರ್ಚಿಗೆ ಹೊರಡಲಿಕ್ಕೆ ರೆಡಿ ಆಗ್ತಿದ್ದೇವೆ. 7 ಓ ಕ್ಲಾಕಿಗೆ ಇಲ್ಲಿ ಕ್ಯಾರಲ್ಸ್ ಸ್ಟಾರ್ಟ್ ಚರ್ಚಲ್ಲಿ. ಆಮೇಲೆ 7:30ಗೆ ಪೂಜೆ ಸ್ಟಾರ್ಟ್. ಸೊ ಫಸ್ಟಿಗೆ ಈನುನ ರೆಡಿ ಮಾಡಿಸಿ ಆಮೇಲೆ ನಾನು ರೆಡಿ ಆಗೋದು. ಸೊ ಈನುಗೆ ನಾನಿವತ್ತು ಒಂದು ಪಿಂಕ್ ಕಲರ್ ಫ್ರಾಕ್ ಹಾಕಿದ್ದೇನೆ. ಇದನ್ನು ಮೆಲ್ರಾಯ್ ಮತ್ತು ಲವಿನ ಅವಳಿಗೆ ಗಿಫ್ಟ್ ಕೊಟ್ಟಿದ್ದು ಬರ್ಡೇಗೆ. ತೋರಿಸ್ತೇನೆ. ಅವಳಿಗೆ ಜಸ್ಟ್ ಈಗ ಬಟ್ಟೆ ಹಾಕಿದ್ದೇನೆ ಅಷ್ಟೇ, ಇನ್ನು ಅವಳ ಹೇರೆಲ್ಲ ಆಗಬೇಕು.
ಇವಾಗ ನಮ್ಮ ಈನುನ ಹೇರ್ ಸ್ಟೈಲ್ ಮಾಡೋ ಟೈಮ್. ಈ ಸರ್ತಿ ನಾನು ಸ್ವಲ್ಪ ಸಿಂಪಲ್ ಹೇರ್ ಸ್ಟೈಲ್ ಇಟ್ಟಿದ್ದೇನೆ. ಅವಳಿಗೆ ಹಾಫ್ ಪೋನಿ ಟೇಲ್ ಹಾಕಿ ಉಳಿದ ಹೇರನ್ನು ಓಪನ್ ಬಿಡೋದಂತ. ಅವಳು ತುಂಬಾ ಇವಾಗ ಹುಷಾರಿಲ್ಲದೆ ಆದಳು, ಯಾಕಂದರೆ ಬಂದಾಗಿಂದ ತುಂಬ ವೆದರ್ ಚೇಂಜಸ್ ಆಯಿತು. ಒಮ್ಮೆ ಚಳಿ, ಸೆಕೆ, ಮಳೆ ಅಂತ ಹೇಳಿ ತುಂಬಾ ಅವಳು ಹುಷಾರಿಲ್ಲದೆ ಇದ್ಲು. ಕೆಮ್ಮು, ಶೀತ ಮತ್ತು ಜ್ವರ ಎಲ್ಲ ಆಯ್ತು ಅವಳಿಗೆ. ಸೊ ಇವಾಗ ನೋಡಿ, ನಮ್ಮ ಪ್ರಿನ್ಸೆಸ್ ರೆಡಿ ಆಗಿದ್ದಾಳೆ. ಪಿಂಕ್, ಬ್ಲಷ್ ಪಿಂಕ್ ಕಲರ್ ಇದು ಡ್ರೆಸ್ ಹಾಕಿದ್ದೇನೆ. ಈ ಡ್ರೆಸ್ಸನ್ನು ಲವಿನ ಮತ್ತು ಮೆಲ್ರಾಯ್ ಅವಳಿಗೆ ಬರ್ತ್ಡೇಗೆ ಗಿಫ್ಟ್ ಕೊಟ್ಟಿದ್ದು. ಹಾಗೆ ಒಂದು ಪಿಂಕ್ ಫ್ಲೋರಲ್ ಬೋ ಇತ್ತು ನನ್ನ ಹತ್ರ. ಸೊ ಅದನ್ನು ಕೂಡ ಹಿಂದೆ ಅವಳ ಹೇರ್ ಸ್ಟೈಲಿಗೆ ಪಿಂಕ್ ಬೋ ಅನ್ನು ಹಾಕಿದ್ದೇನೆ. ಆಮೇಲೆ ಒಂದು ಸಿಲ್ವರ್ ಕಲರ್ ಇದ್ದು ಸ್ಯಾಂಡಲ್ಸನ್ನು ಹಾಕಿದ್ದೇನೆ. ಇವತ್ತಿನ ನನ್ನ ಹೇರ್ ಸ್ಟೈಲ್ ಸಿಂಪಲ್ ಆಗಿದೆ. ಜಸ್ಟ್ ಒಂದು ಮಿಡಲ್ ಪಾರ್ಟಿಷನ್ ತೆಗೆದು ಒಂದು ಸೆಕ್ಷನ್ ಆಫ್ ಹೇರ್ ತೆಗೆದಿದ್ದೇನೆ, ಈ ಸೈಡ್ ಮತ್ತು ಈ ಸೈಡ್. ಸೊ ಅದನ್ನು ಟ್ವಿಸ್ಟ್ ಮಾಡಿ ಹೀಗೆ ಹಿಂದ್ಗಡೆ ಪಿನ್ ಹಾಕಿದ್ದೇನೆ. ಈಚೆ ಸೈಡ್ ಕೂಡ ಟ್ವಿಸ್ಟ್ ಮಾಡಿ ಪಿನ್ ಹಾಕಿದ್ದೇನೆ. ಆಮೇಲೆ ಒಂದು ಪೋನಿ ಕಟ್ಟಿ ಅದನ್ನು ಟಕ್ ಇನ್ ಮಾಡಿ ಇಲ್ಲಿ ಹಿಂದ್ಗಡೆ ಒಂದು ಬನ್ ಇಟ್ಟಿದ್ದೇನೆ, ಈ ಥರದ್ದು ರೆಡಿಮೇಡ್ ಬನ್ ಇದು. ಸೊ ಇದನ್ನು ಹಾಕಿದ್ದೇನೆ. ಇದು ನನ್ನ ಇವತ್ತಿನ ಸಿಂಪಲ್ ಹೇರ್ ಸ್ಟೈಲ್. ನನ್ನ ಫುಲ್ ಲುಕ್ ಇವಾಗ ನಿಮಗೆ ನಾನು ತೋರಿಸ್ತೀನಿ. ಈ ಸೀರೆನ ನಾನು ನನ್ನ ಕಸಿನ್ ಮದುವೆಗೆ ತಗೊಂಡಿದ್ದು. ಇದಕ್ಕೆ ಆಲ್ಮೋಸ್ಟ್ ಒಂದು 7-8 ವರ್ಷ ಆಗಿರಬೇಕೇನೋ, 7-8 ವರ್ಷ ಜಾಸ್ತಿನೇ ಆಗಿದೆ. ಬಟ್ ಇದು ನನಗೆ ತುಂಬ ಇಷ್ಟ. ಇದು ನಾನು ಪಾವನಿ ಸಿಲ್ಕ್ಸಿಂದ ತಗೊಂಡಿದ್ದು. ಇದು ನನ್ನ ಇವತ್ತಿನ full look. Say hi.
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 Hi. ನಾವೀಗ ಚರ್ಚಿಗೆ ಹೋಗುದು. ಲೇಟ್ ಆಯಿತು, ಲೇಟ್ ಆಯಿತು.
ಹೌದು.
ದಡಬಡ ಮಾಡಿ ಹೇಗೂ ಒಂದು ರೆಡಿಯಾಗಿ ಹೋಗುದೀಗ. ರೆಡಿನೋ?
Ready.
Okay, let's go.
Bye.
Bye. ನಾವಿವಾಗ ಚರ್ಚಿಗೆ ಬಂದಿದ್ದೇವೆ. ಇಲ್ಲಿ ಜನ ಫುಲ್ ಇದ್ದರು. ಆಲ್ಮೋಸ್ಟ್ ಒಂದು 2500ವರೆಗೂ ಜನ ಇದ್ದರು. ಆಮೇಲೆ ಇಡೀ ಚರ್ಚಿಗೆ ಲೈಟಿಂಗ್ಸ್ ಎಲ್ಲ ಹಾಕಿ, ಸ್ಟಾರ್ ಮತ್ತು ಚರ್ಚಿಗೆ ಅದು ಎಂಥ ಫೋಕಸ್ ಲೈಟ್ ಥರ ನೋಡಿ, ಕಲರ್ ಚೇಂಜಿಂಗ್ ಲೈಟ್ಸ್ ಅದು ಕೂಡ ಹಾಕಿದ್ರು. ತುಂಬ ಚೆಂದ ಕಾಣ್ತಿತ್ತು ಇಡೀ Church ಪ್ರಿಮೈಸಸ್ ಲೈಟ್ಸ್ ಮತ್ತು ಸ್ಟಾರ್ಸ್ ಹಾಕಿ. ಆಮೇಲೆ Crib ಕೂಡ ಇತ್ತು, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ.
ಪೂಜೆ ಮುಗೀತು ಇವಾಗ. ಎಲ್ಲರೂ Christmas ವಿಶಸನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ತಿದ್ದಾರೆ ಇವಾಗ. ಎಲ್ಲ ನೋಡಿ, ಚೇರೆಲ್ಲ ತೆಗೆದೆಲ್ಲ ಸೈಡಿಗೆ ನಾವು ನಾವೇ ಇಡಲಿಕ್ಕಿತ್ತು. ಹಾಗಾಗಿ ಅದು ಈಸಿ ಆಗುತ್ತಲ್ವ ಕ್ಲಿಯರ್ ಮಾಡಲಿಕ್ಕಂತ. ಸೊ ಈನುಗೆ ಹುಷಾರಿರಲಿಲ್ಲ, ಜ್ವರ ಎಲ್ಲ ಇತ್ತು. ಹಾಗಾಗಿ ಕ್ಯಾಪೆಲ್ಲ ಹಾಕಿನೇ ತಂದದವಳನ್ನು. ಇವಾಗ ನಾವಿಲ್ಲಿ Church ಕ್ರಿಬ್ಬನ್ನು ನೋಡಲಿಕ್ಕೆ ಬಂದಿದ್ದೇವೆ. ಬನ್ನಿ ನೋಡುವ ಯಾವ ರೀತಿ Crib ಮಾಡಿದ್ದಾರಂತ ಹೇಳಿ. Crib ನೋಡಿ ಆದಮೇಲೆ ಕೆಲವು ಫೋಟೋಸ್ ಎಲ್ಲ ತೆಗೆದ್ವಿ. ಎಲ್ಲರೂ Family ಒಟ್ಟಿಗೆ ಸೇರಿ ನಾವು ಫೋಟೋಸ್ ತೆಗೆದ್ವಿ. ಅದಾದಮೇಲೆ ನಾವು ಇನ್ನೊಂದು ಎರಡು ಕಡೆಗೆ ಹೋದ್ವಿ Crib ಮತ್ತು ಲೈಟಿಂಗ್ ನೋಡೋಕ್ಕೆ. ಎಲ್ಲೆಲ್ಲ ಹೋದ್ವಿ, ಹೇಗೆಲ್ಲ ಮಾಡಿದ್ದಾರೆ ಲೈಟಿಂಗ್ Crib ಎಲ್ಲ ಅಂತ ತೋರಿಸ್ತೀನಿ.
ಇವಾಗ ನಾವು ಇಲ್ಲಿ ಸೇಂಟ್ ಆಂಟನೀಸ್ ಆಶ್ರಮಿಗೆ ಬಂದಿದ್ದೇವೆ. ಸೊ ಇಲ್ಲಿ ಲೈಟಿಂಗ್ ಮತ್ತೆ Crib ಎಲ್ಲ ಹೇಗಿದೆ ನೋಡುವ. ಮತ್ತೆ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೇವೆ ಅಂತ ಸಹ ತೋರಿಸ್ತೇನೆ.
ಇಲ್ಲಿ ನಾವಿವಾಗ ಸೇಂಟ್ ಆಂಟನೀಸ್ ಆಶ್ರಮಿಗೆ ಬಂದಿದ್ದೇವೆ. ಇಲ್ಲಿ ಪ್ರತಿ ವರ್ಷ ಅವರು Crib ಮತ್ತು ಲೈಟಿಂಗ್ಸ್ ಎಲ್ಲ ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ಕೂಡ ಒಂದು ವಿಸಿಟ್ ಕೊಟ್ಟು ನೋಡಿ ಹೋಗುವ ಅಂತ ಬಂದಿದ್ದೇವೆ. ಇವರ ಮೇನ್ ಎಂಟ್ರೆನ್ಸಿಗೆ ಇಲ್ಲಿ ಚಂದ ಮಾಡಿ ಲೈಟಿಂಗ್ಸ್ ಹಾಕಿದ್ದಾರೆ, ಹ್ಯಾಂಗಿಂಗ್ ಸ್ಟಾರ್ಸ್ ಕೂಡ ಇದೆ. ಇನ್ನು ಇವಾಗ ಇವರ ಕ್ರಿಬ್ಬನ್ನು ನೋಡುವ ನಾವು.
ನೆಕ್ಸ್ಟ್ ಇಲ್ಲಿ ಒಳಗಡೆ ಒಂದು ದೊಡ್ಡ Christmas tree ಹಾಗೆ ಒಂದು ದೊಡ್ಡ ಸ್ಟಾರನ್ನು ಹಾಕಿದ್ರು. ಈ Christmas tree ಇದೆ ನೋಡಿ, ಗ್ರೀನ್ ಕಲರಲ್ಲಿ ಕಾಣ್ತಾ ಉಂಟು. ಆ್ಯಕ್ಚುಲಿ ಇದು ರೊಟೇಟ್ ಆಗುತ್ತಂತೆ, ಬಟ್ ಆವತ್ತು ಏನೋ ಅದು ಹಾಳಾಗಿತ್ತು, ಅದು ರೊಟೇಟ್ ಆಗ್ತಿರ್ಲಿಲ್ಲ. ಬಟ್ ಇಲ್ಲ ಅಂದರೆ ರೊಟೇಟ್ ಆಗ್ತಿತ್ತು ಅಂತ ಹೇಳಿದರು. ಆ ಕಡೆ ನೋಡಿ, ಜೋಸೆಫ್ ನಗರಲ್ಲಿ ಎಂಟ್ರೆನ್ಸ್ ಎಷ್ಟು ಚಂದ ಮಾಡಿದ್ದಾರೆ. ಸೊ ಇವಾಗ ಸೇಂಟ್ ಆಂಟನೀಸ್ ಆಶ್ರಮಿಂದ ನಾವು ನೆಕ್ಸ್ಟ್ ಬಂದಿದ್ದು Saint Joseph Church, Jeppu. So ಇಲ್ಲಿನ Crib ಹೇಗಿದೆ, ಆಮೇಲೆ ಲೈಟಿಂಗ್ಸ್ ಎಲ್ಲ ಹೇಗೆ ಹಾಕಿದ್ದಾರೆ, ಹೇಗೆ ಕಾಣುತ್ತೆ ಅಂತ ನೋಡುವ. Crib ತುಂಬ ಚಂದ ಮಾಡಿ ಮಾಡಿದ್ದಾರೆ. ಮೂರ್ತಿಗಳು ಸ್ವಲ್ಪ ಚಿಕ್ಕದಾಯಿತು, ಆದರೆ Crib ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ನೋಡಿ, Christmas tree, ಆಮೇಲೆ ಲೈಟಿಂಗ್ಸ್ ಎಲ್ಲ ನೋಡಿ ತುಂಬ ಚೆಂದಾಗಿ ಮಾಡಿದ್ದಾರೆ.
ಸೊ ನಮ್ಮದು ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆಗಿ ಲೈಟಿಂಗ್ ಎಲ್ಲ ನೋಡಿ ವಾಪಸ್ ಬಂದ್ವಿ ಮನೆಗೆ. ಇವಳಿಗೆ ನೀನು ಊಟ ಮಾಡ್ತಿದ್ದಾಳೆ. ಇವತ್ತಿನ ನಮ್ಮ Christmas ಮೆನುವಲ್ಲಿ ಎಂತೆಲ್ಲ ಉಂಟಂತ ಹೇಳ್ತೇನೆ ನಿಮಗೆ. ನೋಡಿ, ನಮ್ಮ ಶೆಫ್ ಬಂದರು, ನಮ್ಮ Christmas ಶೆಫ್. ಶೆಫ್, ಎಂತ ಸ್ಪೆಷಲ್ ಇದೆ ಇವತ್ತು ಮೆನು ಅಲ್ಲಿ?
ಸ್ಪೆಷಲ್ ಪೋರ್ಕ್, ಚಿಕನ್, ಆಪಂ ಮತ್ತೆ ರೈಸ್ ಅಷ್ಟೇ. ನಾಳೆ ಹೋಗುದು ನನ್ನ ಮಗಳು, ಹಾಗೆ ಇವತ್ತೇ ಸ್ಪೆಷಲ್ ಮಾಡಿದ್ದು.
ಹಾಂ, okay. What are you eating? What are you eating? What is that? Okay, what is this?
Dosa.
Dosa. What is this?
Mash.
What mash is that?
Curry.
<laughs> Which mash is this? Chicken.
Chicken.
ಹಾಂ.
Dosa.
ಹಾಂ, ದೋಸಾ.
Curry.
ಕಡಿಯಾ. ಸೊ ಇವತ್ತಿನ ಮೆನು ತೋರಿಸ್ತೇನೆ. ಇಲ್ಲಿ ಪೋರ್ಕ್ ಉಂಟು, ಇಲ್ಲಿ ಆಪಮ್ ಉಂಟು ಆ್ಯಂಡ್ ಇಲ್ಲಿ chicken curry
My.
By chef mummy.
Mommy.
And daddy.
No mass, no meat, veg.
Veg. Daddy full veg.
ಮುಜೆ.
ಡ್ಯಾಡಿ ಎಂತ ಮಾಡಿದ್ದೀರಿ? ಯಾವುದು ನೀವು ಯಾವುದು ಕುಕ್ ಮಾಡಿದ್ರಿ ಇದರಲ್ಲಿ?
ನಾನೆಲ್ಲ ಪಾತ್ರೆ ತೊಳೆದು ಇಟ್ಟದ್ದು.
ಓ, very good, good job.
ಮತ್ತೆ ತಂದದೆಲ್ಲ ನಾನೇ.
ಓ, ತಂದದ್ದು ನೀವು.
ಹೌದು, ಅದು ಅದು ತರದಿದ್ದರೆ ಊಟ ಇಲ್ಲ.
So, ಊಟ ಇಲ್ಲ.
ಹೌದು, ಅದಕ್ಕೆ ತರಲೇಬೇಕು.
ಹೌದು.
ಆದರೆ ನಾನು ತಿನ್ನುದಿಲ್ಲ.
ಓ, ನೀವು pure veg. Pure veg.
Pure veg.
ಎಲ್ಲರಿಗೂ Christmas ಹಬ್ಬದ ಶುಭಾಶಯಗಳು.
Merry Christmas.